ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, rss ವಿರುದ್ಧ ಮಾತಾಡ್ತಾ ದೇಶದಲ್ಲಿ ಸದ್ದನ್ನ ಮಾಡ್ತಾ ಇರೋ priyank kharge ಈಗ ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಇದನ್ನೇನು ಎಡವಟ್ಟು ಅನ್ಬೇಕೋ, ಇಲ್ಲಾಂದ್ರೆ ನಮ್ಮ ರಾಜ್ಯದ ಮಂತ್ರಿಗೆ ಕೆಲಸ ಇಲ್ಲದೆ ಯಾರದನ್ನೋ ಕೆರೆಯೋಕೆ ಹೋಗ್ತಾ ಇದ್ದಾರೆ ಅನ್ಬೇಕೋ ಗೊತ್ತಿಲ್ಲ. ಅಂತಹ ಒಂದು ದೊಡ್ಡ ತಪ್ಪನ್ನ ಮಾಡಿದ್ದಾರೆ. ಈಗ ಭಾರತದ ಎರಡು ರಾಜ್ಯಗಳ ಜನರನ್ನ ದಡ್ಡರು ಅನ್ನೋದನ್ನ ಓಪನ್ ಆಗಿ ಮಾಧ್ಯಮಗಳ ಮುಂದೆ ಹೇಳಿ ಜನರ ಕೆಂಗಣ್ಣಿಗೆ ಗುರಿಯಾಗೋದ್ರ ಜೊತೆಗೆ ಉಗಿಸಿಕೊಳ್ತಾ ಇದ್ದಾರೆ. ಅದರಲ್ಲೂ Assam C M Himanta Biswa Sarma ರೊಚ್ಚಿಗೆದ್ದು ಇಡಿಯಟ್ ಅಂತ ಬೈತಾ ಇದ್ರೆ, ನಮ್ಮ ರಾಜ್ಯದ ಸಿ ಎಂ Siddaramaiah ಮಾತ್ರ ಮರಿಖರ್ಗೆ ವಿರುದ್ಧ ಗರಂ ಆಗಿದ್ದಾರೆ. ಇಂತಹ ಹುಚ್ಚಾಟದ ಹೇಳಿಕೆ ಖರ್ಗೆಗೆ ಮಾತ್ರ ಹೊಡೆತವನ್ನ ಕೊಡ್ತಾ ಇಲ್ಲ, ಇಡೀ congress ಪಕ್ಷಕ್ಕೆ ಈಗ ಬಿಸಿ ತಟ್ಟೋಕೆ ಶುರುವಾಗ್ತಾ ಇದೆ. ಅಂತಿಮವಾಗಿ rahul gandhi ಯೇ ತಲೆಯನ್ನ ಕೊಡಬೇಕಾಗತ್ತೆ. ಅಪ್ಪ ಹಿರಿಖರ್ಗೆ ಎ I C C ಪಟ್ಟ ಉಳಿದುಕೊಳ್ಳುತ್ತಾ ಅನ್ನೋ ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಹಾಗಾದ್ರೆ ಮರಿಖರ್ಗೆ ಮಾಡಿಕೊಂಡ ಅಂತ ದೊಡ್ಡ ಎಡವಟ್ಟೇನೋ? ಕೈಲಾಗದ I T B T minister ಬೇರೆ ರಾಜ್ಯಗಳ ಬಗ್ಗೆ ಮಾತಾಡ್ತಾ ಇರೋದ್ಯಾಕೆ? ಅದು congress ಪಕ್ಷಕ್ಕೆ ಯಾವ ರೀತಿಯಾಗಿ ಹೊಡೆತವನ್ನು ಕೊಡುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮಾಡೋಕ್ಕೆ ಕೆಲಸ ಇಲ್ಲದ ಬಡಗಿ ಕೂತ್ಕೊಂಡು ಮಗು ಇದ ಅದೇನೋ ಕೆತ್ತಿದ್ನಂತೆ ಅನ್ನೋ ಒಂದು ಗಾದೆ ಇದೆ. ಇದು congress ಮತ್ತು ಅಲ್ಲಿರೋ ನಾಯಕರು ಅನ್ನಿಸಿಕೊಂಡವರಿಗೆ ಹೇಳಿ ಮಾಡಿಸಿದ್ದು. ಅಲನ್ ಆಕ್ಟೇವಿಯನ್ ಹ್ಯೂಮ್ ಅನ್ನೋ ಬ್ರಿಟಿಷ್ ವ್ಯಕ್ತಿಯಿಂದ ಸ್ಥಾಪನೆಯಾದ ಇಂಡಿಯನ್ ನ್ಯಾಷನಲ್ congress ಅವತ್ತಿಂದ ಇವತ್ತಿನವರೆಗೂ ನಡೆದುಕೊಂಡು ಬರ್ತಾ ಇರೋದು ಕೇವಲ ಒಂದು ಕುಟುಂಬದಿಂದ. ದೊಡ್ಡ ಮಟ್ಟದಲ್ಲಿರೋ ಆ ಕುಟುಂಬ ಬಹಳಷ್ಟು ವ್ಯಕ್ತಿಗಳನ್ನ, ವಿಚಾರಗಳನ್ನ ಬದಿಗಿಟ್ಟು ಅದರ ಪರಿಣಾಮವನ್ನು ಭಾರತೀಯರು ಇಂದಿಗೂ ಅನುಭವಿಸೋ ಹಾಗೆ ಮಾಡಿದ್ದು ಇತಿಹಾಸದಲ್ಲಿ ಬೇಕಾದಷ್ಟು ದಾಖಲಾಗಿದೆ. ಅದು ಪಾಸಿಟಿವೋ ನೆಗೆಟಿವೋ, ಒಟ್ಟಿನಲ್ಲಿ ಆ ಕುಟುಂಬಕ್ಕೆ ಅಂಥದ್ದೊಂದು ಇತಿಹಾಸ ಇದೆ, ದುಡ್ಡು ಇದೆ. ಅವರು ತಪ್ಪನ್ನ ಮಾಡಿದರೆ ಯಾವುದೂ ತೊಂದರೆ ಸದ್ಯಕ್ಕೆ ಆಗಲ್ಲ ಅನ್ನೋದು ವಾಸ್ತವ. ಆದರೆ ಏನು ಮಾಡೋದು, ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ಹೈಕಮಾಂಡ್ ಬಾಯಿಗೆ ಬಂದ ಹಾಗೆ ಉತ್ತರವನ್ನು ಕೊಡುತ್ತೆ, ಮಾತಾಡುತ್ತೆ ಅಂತ ಅವರನ್ನು ಮೆಚ್ಚಿಸೋಕೆ ಆ ಪಕ್ಷದಲ್ಲಿರೋ ನಾಯಕರು ಅನ್ನಿಸಿಕೊಂಡವರು ಅದೇ ರೀತಿಯಾಗಿ ಉತ್ತರವನ್ನು ಕೊಡೋಕೆ ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಈಗ ತಾಜಾ ತಾಜಾ ಉದಾಹರಣೆ ಅಂದರೆ ಬಿಸಿ ಬಿಸಿಯಾಗಿ ಕರ್ನಾಟಕದಲ್ಲಿ ಮಂತ್ರಿಯಾಗಿ ಮಾಡೋಕೆ ಕೆಲಸ ಇಲ್ಲದೆ ದೇಶದ ತುಂಬ ಸದ್ದನ್ನು ಮಾಡ್ತಾ ಇರೋ priyank kharge ಅಲಿಯಾಸ್ ಮರಿಖರ್ಗೆ. ಇಲ್ಲಿಯವರೆಗೂ rss ವಿಚಾರವಾಗಿ ಇಲ್ಲದನ್ನ ಮಾತಾಡ್ತಾ ಸದ್ದನ್ನ ಮಾಡ್ತಾ ಇದ್ದವರು ಈಗ ಎರಡು ರಾಜ್ಯಗಳ ಜನರು ತಿರುಗಿ ಬೀಳೋ ಹಾಗೆ ಮಾತಾಡಿದ್ದಾರೆ. rss ವಿರುದ್ಧ ಮಾತಾಡ್ತಾ ಇರೋದು ರಾಜಕೀಯದಲ್ಲಿ ಅವರನ್ನ ಹೈಕಮಾಂಡ್ ಮೆಚ್ಚಿ ಯಾವುದಾದ್ರೂ ಒಂದು ಹುದ್ದೆಯನ್ನ ಕೊಡ್ಲಿ ಅಂತ. ಅದಕ್ಕೆ ಸುಮಾರು ಇಪ್ಪತ್ತು ದಿನಗಳಿಂದ ಅದನ್ನೇ ಕೆಲಸ ಮಾಡಿಕೊಂಡಿದ್ದಾರೆ. ಒಂದಾದ ನಂತರ ಒಂದು ಎಡವಟ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇಡೀ ದೇಶ ಅವರನ್ನು ಉಗಿತಾ ಇರೋದು ಅವರ ರಾಜಕೀಯ ಜೀವನವನ್ನ ಮೇಲಕ್ಕೆ ತಗೊಂಡು ಹೋಗುತ್ತೆ ಅಂತ ಅವರು ಅಂದ್ಕೊಂಡಿದ್ದಾರೆ. ಆದರೆ ಈಗ ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತನಾಡದೇ ಇದ್ರೆ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಸೆಮಿಕಂಡಕ್ಟರ್ ಉದ್ಯಮಗಳನ್ನ ಅಸ್ಸಾಂ ಮತ್ತು ಗುಜರಾತ್ಗೆ ಕೊಟ್ಟಿದ್ಯಾಕೆ? ಬೆಂಗಳೂರಿಗೆ ಕೊಡಬೇಕಿತ್ತು. ಗುಜರಾತ್ ಮತ್ತು ಅಸ್ಸಾಮಲ್ಲಿ ಅಂಥ ಟ್ಯಾಲೆಂಟ್ಗಳು ಇದ್ದಾರಾ?
ಅಲ್ಲಿಗೆ ಕೊಟ್ಟಿರೋದೇ ತಪ್ಪು ಅಂತ ಹೇಳೋದ್ರ ಮೂಲಕ ಕರ್ನಾಟಕದ ಮರ್ಯಾದೆಯನ್ನ ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಹರಾಜು ಹಾಕಿದ್ದಾರೆ. ನಮ್ಮ ದೇಶದ ಒಳಗೆ ಇರೋ ಎರಡು ರಾಜ್ಯಗಳ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡೋ ಮನಸ್ಥಿತಿ ಇದೆ ಅಂದ್ರೆ, ಸಾಮಾನ್ಯ ಜ್ಞಾನ ಇಟ್ಕೊಂಡು ಮಾತಾಡೋ ತಲೆಯಲ್ಲಿ ಸಾಮಾನು ಇಲ್ಲದ ಮನುಷ್ಯ ಎಲ್ಲವನ್ನ ರಾಜಕೀಯ ಮಾಡೋಕೆ ಹೋಗ್ತಾ ಇಡೀ ರಾಜ್ಯದ ಮರ್ಯಾದೆ ತೆಗೆಯೋಕೆ ನಿಂತಿದ್ದಾರೆ. ಸ್ವಲ್ಪ ಈ ವಿಡಿಯೋನ ನೀವು ನೋಡ್ಕೊಂಡು ಬನ್ನಿ.
Why did why are semiconductor industries going to Assam and uh, Gujarat when they want to come to Bangalore? I have raised this issue before. All the investment that is coming to Karnataka is being arm twisted by the central government to go to Gujarat. What is there in Gujarat? Is there talent there? What is there in Assam? Is there talent there?
ನೋಡಿದ್ರಲ್ಲ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಟ್ಯಾಲೆಂಟ್ಗಳಿದ್ದಾರೆ. ಬೆಂಗಳೂರು I T hub ಅನ್ನೋದು ನಿಜ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆಯೇ ನಮ್ಮ ರಾಜ್ಯದಲ್ಲಿರೋ ಫೆಸಿಲಿಟಿಗಳು ಬೇರೆ ರಾಜ್ಯದಲ್ಲಿ ಇಲ್ಲ ಅನ್ನೋದು ನಿಜ. ಹಾಗಾದರೆ ಉದ್ಯಮಗಳು ಬೇರೆ ರಾಜ್ಯಕ್ಕೆ ಹೋಗ್ತಾ ಇವೆ ಅನ್ನೋದು ನಮ್ಮ ರಾಜ್ಯದ ಜನರಿಗೂ ಬೇಸರ ಆಗತ್ತೆ. ಆದರೆ ಅದಕ್ಕೆಲ್ಲ ಅಸಲಿ ಕಾರಣ ಮಾತ್ರ ಇಲ್ಲಿರೋ ರಾಜ್ಯ ಸರ್ಕಾರ, ಇಲ್ಲಿನ ರಾಜಕಾರಣಿಗಳು, ಇಲ್ಲಿನ ಮಂತ್ರಿಗಳು. ಈಗ priyank kharge ಮಾತಿಗೆ ಉತ್ತರವನ್ನ Assam C M Himanta Biswa Sarma ಕೊಟ್ಟಿದ್ದಾರೆ. ಅವರು priyank kharge first class idiot ಅಂತ ಹೇಳಿ priyank kharge ಅಸ್ಸಾಂನ ಯುವಜನರನ್ನ ಅವಮಾನ ಮಾಡ್ತಾ ಇದ್ದಾರೆ. ಆದರೂ ಕೂಡ congress ಹೈಕಮಾಂಡ್ ಅವರಿಗೆ ಬುದ್ಧಿಯನ್ನ ಹೇಳ್ತಾ ಇಲ್ಲ. ಮೊದಲು ಅವರಿಗೆ ಬುದ್ಧಿಯನ್ನ ಹೇಳೋ ಕೆಲಸವನ್ನ ಮಾಡಿ. ನಾವು ಯಾವುದೇ ಕಾರಣಕ್ಕೂ priyank khargeಯನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ನಮ್ಮ ರಾಜ್ಯಕ್ಕೆ ಅಪಮಾನ ಮಾಡಿದ್ದಾರೆ, ಅವರ ವಿರುದ್ಧ ಕೇಸನ್ನು ದಾಖಲು ಮಾಡ್ತೀವಿ, ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಖಡಕ್ ಉತ್ತರವನ್ನು ಕೊಟ್ಟಿದ್ದಾರೆ. ಕೇವಲ ಇಷ್ಟೇ ಆಗಿದ್ರೆ ಪರವಾಗಿಲ್ಲ. ಜೊತೆಗೆ ಅದಕ್ಕೆ bjp ಕೂಡ ಉತ್ತರವನ್ನು ಕೊಟ್ಟು, ಅಯ್ಯೋ ಮಿಸ್ಟರ್ ಮರಿಖರ್ಗೆ, ಅಲ್ಲಿ himant biswa sarma ಮಾಡ್ತಾ ಇರೋ ಅಭಿವೃದ್ಧಿಯನ್ನ ಕಂಡು ಅಲ್ಲಿಗೆ ಉದ್ಯಮಗಳು ಹೋಗ್ತಾ ಇವೆ, ಆದ್ರೆ ನೀವು ಎಲ್ಲವೂ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಕರ್ನಾಟಕವನ್ನ ಅದೇನು ಮಾಡಿದ್ದೀರಿ ಅನ್ನೋದು ಗೊತ್ತಿದೆಯಾ ಅನ್ನೋ ತಿರುಗೇಟನ್ನ ಕೊಟ್ಟಿದ್ದಾರೆ. ಕಳೆದ ಹದಿನೈದು ದಿನಗಳ ಹಿಂದೆ ಇದೇ ವಿಚಾರವಾಗಿ ಆಂಧ್ರ ಸಿಎಂ chandra babu naidu ಕೂಡ ಉಗಿದಿದ್ರು. ಜೊತೆಗೆ ಮೊದಲು ರಾಜ್ಯದ ಜನರಿಗೆ ಸರಿಯಾಗಿ ವಿದ್ಯುತ್, ನೀರು ಕೊಡಿ, ರಸ್ತೆಗಳನ್ನ ಸರಿ ಮಾಡಿ, ಕಸದ ಗುಂಡಿಗಳನ್ನ ಕ್ಲೀನ್ ಮಾಡಿಕೊಳ್ಳಿ, ಜೊತೆಗೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನ ಕೊಡಿ. ನೀವು ಮೊದಲು ಪ್ರಯತ್ನವನ್ನೇ ಮಾಡಿಲ್ಲ, ಅಂಥದ್ರಲ್ಲಿ ನಿಮ್ಮನ್ನ ಹುಡುಕಿಕೊಂಡು ಎಲ್ಲಿಂದ ಯಾವ ಕಂಪನಿಗಳು ಬರುತ್ತವೆ, ನಿಮ್ಮ ತಪ್ಪುಗಳನ್ನ ಇಟ್ಕೊಂಡು ಬೇರೆ ರಾಜ್ಯಗಳ ವಿರುದ್ಧ ಯಾಕೆ ಮಾತಾಡ್ತೀರಾ ಅಂತ priyank khargeಗೆ ಕೇಳಿದ್ರು. ನಮಗೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದೆ, ನಿಮ್ಮ ಟ್ವೀಟ್ಗಳಿಗೆ ಇನ್ನು ಮುಂದೆ ಉತ್ತರ ಕೊಡಲ್ಲ ಅನ್ನೋದನ್ನ ಆಂಧ್ರ ಪ್ರದೇಶದ ಎಲ್ಲ ಸಚಿವರು ಮತ್ತು ನಾಯಕರು ಹೇಳಿದ್ದು ಆಯ್ತು. ಆಗ ಒಂದಷ್ಟು ಮರ್ಯಾದೆಯನ್ನ priyank kharge ಕಳ್ಕೊಂಡಿದ್ರು. ಅವರಿಗೆ ಇದ್ರೆ ತಾನೇ ಕಳ್ಕೊಳ್ಳೋದು, ಬಿಡಿ, ಅದೇನೋ ಹಾಳಾಗಿ ಹೋಗ್ಲಿ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ Siddaramaiah ಕೂಡ ಸಿಟ್ಟಾಗಿ ರೊಚ್ಚಿಗೆದ್ದು ಪಿ ಯು ಸಿ ಫೇಲ್ ಆಗಿರೋರನ್ನ I T B T minister ಮಾಡಿದ್ದಕ್ಕೆ ಮರಿಖರ್ಗೆ ಮಾಡಬೇಕಾಗಿರೋ ಕೆಲಸವನ್ನ Siddaramaiah ಅವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಕರ್ನಾಟಕ ತಮಿಳುನಾಡು, ಆಂಧ್ರ ಪ್ರದೇಶಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಯಾವುದೇ ಉದ್ಯಮಗಳನ್ನು ತೆರೆಯೋಕೆ ಒಂದು ಜಾಗ ಬೇಕಾಗತ್ತೆ, ಅಲ್ಲಿ ಲ್ಯಾಂಡ್ ಕನ್ವರ್ಷನ್ ಆಗಬೇಕಾಗತ್ತೆ. ಆ ಲ್ಯಾಂಡ್ ಕನ್ವರ್ಷನ್ ಮಾಡೋದಕ್ಕೆ ಕರ್ನಾಟಕದಲ್ಲಿ ನೂರ ಇಪ್ಪತ್ತು ದಿನಗಳು ಬೇಕಾಗತ್ತೆ, ಅಂದರೆ ಸುಮಾರು ನಾಲ್ಕು ತಿಂಗಳು ಬೇಕಾಗತ್ತೆ. ಅದೇ ಬೇರೆ ರಾಜ್ಯಗಳಲ್ಲಿ ಒಂದೇ ದಿನದಲ್ಲೇ ಆಗತ್ತೆ, ಅಥವಾ ಹೆಚ್ಚು ಅಂದರೆ ಅರುವತ್ತು ದಿನಗಳಲ್ಲಿ ಆಗಿ ಹೋಗುತ್ತೆ. ಇನ್ನು ಲ್ಯಾಂಡ್ ಸಿಕ್ಕಿದ ಮೇಲೆ ಅಲ್ಲಿ ಕಟ್ಟಡ ನಿರ್ಮಾಣ ಆಗಬೇಕು. ಅದು ನಿರ್ಮಾಣ ಆಗೋದಕ್ಕೆ ಒಂದಷ್ಟು ವರ್ಷಗಳು ಬೇಕಾಗತ್ವೆ. ಆದರೆ ಆ ನಿರ್ಮಾಣದ ಸಮಯವನ್ನು ಹೊರತುಪಡಿಸಿ ಯಾವುದೇ ಒಂದು ಕೆಲಸವನ್ನು ಒಂದು ಕಂಪನಿ ಶುರು ಮಾಡೋದಕ್ಕೆ ನಾಲ್ಕು ನೂರ ಐವತ್ತು ದಿನಗಳು ಬೇಕಾಗತ್ತೆ. ಅಂದರೆ ಲ್ಯಾಂಡ್ ಕನ್ವರ್ಷನ್ ಆಗಿ ಕಟ್ಟಡ ನಿರ್ಮಾಣ ಆದಮೇಲೂ ಸುಮಾರು ಒಂದೂವರೆ ವರ್ಷ ಉದ್ಯಮವನ್ನು ಶುರು ಮಾಡೋಕ್ಕೆ ಬೇಕು ಅಂದರೆ ನಮ್ಮ ರಾಜ್ಯ ಅದ್ಯಾವ ಕರ್ಮ ಅನ್ನೋದನ್ನು ಯೋಚನೆ ಮಾಡಿ. ಇದೆಲ್ಲವನ್ನು ನೋಡಿ ಈಗ Siddaramaiah ಅವರೇ ಶಾಕ್ ಆಗಿದ್ದಾರೆ. ಜೊತೆಗೆ ಏನು ಮಾಡ್ತಾ ಇದ್ದೀರಾ, ಈ ಥರ ಆದರೆ ರಾಜ್ಯಕ್ಕೆ ಹೂಡಿಕೆ ಹೇಗೆ ಬರುತ್ತೆ ಅಂತ ರೊಚ್ಚಿಗೆದ್ದಿದ್ದಾರೆ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ಮೀಟಿಂಗನ್ನು ಕೂಡ ಮಾಡಿಕೊಂಡ್ರು. ಅಲ್ಲಿ ಕೈಗಾರಿಕಾ ಅನುಮೋದನೆ ವಿಳಂಬ ಆದರೆ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀನಿ ಅನ್ನೋ ಎಚ್ಚರಿಕೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅನುಮೋದನೆಗಳು ಆಗಲೇಬೇಕು, ಅದನ್ನು ಮುಖ್ಯ ಕಾರ್ಯದರ್ಶಿಗಳು ನಿರ್ದೇಶನವನ್ನು ಜಾರಿ ಮಾಡಿ ವಿಳಂಬವನ್ನು ಮಾಡಿದರೆ ಅಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು. ಭೂ ಬಳಕೆ ಪ್ರಕ್ರಿಯೆ, ಎನ್ ಒ ಸಿ ನೀಡೋದು ಎಲ್ಲವನ್ನ ತ್ವರಿತವಾಗಿ ಮಾಡಬೇಕು ಅನ್ನೋ ಕಟ್ಟಾಜ್ಞೆಯನ್ನು ಸಿದ್ದು ಹೊರಡಿಸಿದ್ದಾರೆ. ಅಲ್ಲಿಗೆ ಯಾವುದೇ ಉದ್ಯಮ ಅಥವಾ ಯಾವುದೇ ಕಂಪನಿಗಳು ಹೂಡಿಕೆ ಮಾಡೋಕೆ ಬೇಕಾದ ವಾತಾವರಣ ಕರ್ನಾಟಕದಲ್ಲಿ ಇಲ್ಲ ಅಂತ Siddaramaiah ಅವರೇ ಒಪ್ಪಿಕೊಂಡ ಹಾಗಾಯಿತು. ಅಲ್ಲಿಗೆ ಇದನ್ನೆಲ್ಲ ನೋಡಬೇಕಾಗಿದ್ದ ಪಿ ಯು ಸಿ ಫೇಲ್ ಗಿರಾಕಿ I T B T minister ಮರಿಖರ್ಗೆ ಏನನ್ನು ಮಾಡ್ತಾ ಇಲ್ಲ ಅಂತಾಯ್ತು. ಅವರು ಮಾಡಬೇಕಾಗಿರೋ ಕೆಲಸವನ್ನು ಈಗ Siddaramaiah ಮಾಡ್ತಾ ಇದ್ದಾರೆ. ಹಾಗಾದರೆ ಈ priyank kharge minister ಆಗಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತೇ ಇಲ್ವಾ? ಏನೋಪ್ಪ, ಮೋಸ್ಟ್ಲಿ ಅವರಿಗೆ ರಾಜ್ಯದ ಬಗ್ಗೆ ಇಲ್ಲಿ ಮತವನ್ನು ಹಾಕಿರೋ ಜನರಿಗಿಂತ rss ಬಗ್ಗೆ ತಲೆ ಕೆಡಿಸಿಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ಸುತ್ತೆ. ಅದರಲ್ಲೂ ಕರ್ನಾಟಕಕ್ಕೆ ಬರಬೇಕಿದ್ದ ಒಂದು ಪಾಯಿಂಟ್ ಮೂರು ಮೂರು ಲಕ್ಷ ಕೋಟಿಯ ಸುಮಾರು ಹತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗ್ತಾ ಇದ್ದ ಗೂಗಲ್ ಎ I Andhra ಪ್ರದೇಶದ ಪಾಲಾದ ನಂತರ ಈಗ ಸುಲಲಿತ ವಾಣಿಜ್ಯ ಸೂತ್ರ ಅಂತ Siddaramaiah ಅವರು ಒಂದು ಸೂತ್ರವನ್ನು ಮಾಡಿದ್ದಾರೆ ಅನ್ನೋದಾದರೆ ಇಲ್ಲಿಯವರೆಗೂ ಏನಾಗ್ತಾ ಇತ್ತು ಅನ್ನೋದನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ರಾಜ್ಯದ I T B T minister ತಿಳಿಸಿರ್ಲಿಲ್ವಾ? ಇಲ್ಲ ಅಂದರೆ ಅವರು ಯಾವ ಸಿ ಎಂ ನಾನೇ ಎಲ್ಲ ಅಂತ P U C fail minister ಅಂದುಕೊಂಡಿದ್ರಾ? ಏನೋಪ್ಪ, ಅತಿ ಬುದ್ಧಿವಂತರನ್ನ ಕರ್ಕೊಂಡು ಬಂದು ಮಂತ್ರಿಗಳನ್ನು ಮಾಡಿದರೆ ಹಿಂಗೆಲ್ಲ ಆಗತ್ತೆ ಬಿಡಿ. ತಮಿಳುನಾಡಲ್ಲಿ ಲ್ಯಾಂಡ್ ಕನ್ವರ್ಷನ್ಗೆ ಇಪ್ಪತ್ತೆರಡು ದಿನದಿಂದ ಅರವತ್ತು ದಿನಗಳು ಸಾಕಾಗತ್ತೆ. ಆಂಧ್ರ ಪ್ರದೇಶದಲ್ಲಿ ಮೂವತ್ತು ದಿನಗಳು ಸಾಕಾಗತ್ತೆ. ಅದು ಕೂಡ ಬೇರೆ ಕಡೆಯಿಂದ ಭೂಮಿಯನ್ನು ಖರೀದಿ ಮಾಡಿಕೊಡೋದಕ್ಕೆ. ಅದೇ ಸರ್ಕಾರದ ಬಳಿ ಇದ್ದರೆ ಕೇವಲ ಒಂದೇ ದಿನದಲ್ಲಿ ಎಲ್ಲವೂ ಮುಗಿದು ಹೋಗುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ ಸುಮಾರು ನೂರ ಇಪ್ಪತ್ತು ದಿನಗಳು ಬೇಕಾಗತ್ವೆ. ಅದಾದ ನಂತರ ನಿರ್ಮಾಣ ಹಂತವನ್ನು ಬಿಟ್ಟು ಒಂದೂವರೆ ವರ್ಷ ಬೇಕಾಗತ್ತೆ. ಸ್ವಲ್ಪ ಇದನ್ನು ನೋಡಿಬಿಡಿ, ಇಲ್ಲಿ ನಿಮಗೆ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ದಿನಗಳು ಯಾವುದ್ಯಾವುದಕ್ಕೆ ಬೇಕಾಗತ್ತೆ ಅಂತ.
ನೋಡಿದ್ರಲ್ಲ ನಮ್ಮ ರಾಜ್ಯದ ಕರ್ಮಕಾಂಡವನ್ನ. ಇನ್ನು ಕೇಂದ್ರ ಸರ್ಕಾರ ಉದ್ಯಮಗಳನ್ನ, ಕಂಪನಿಗಳನ್ನ ಬೇರೆ ರಾಜ್ಯಕ್ಕೆ ಕಳಿಸ್ತಾ ಇದೆ ಅಂದ್ರೆ ನಮ್ಮ ರಾಜ್ಯದಲ್ಲಿರೋ ತಪ್ಪುಗಳನ್ನ ಸರಿ ಮಾಡೋರು ಯಾರು? ನಮ್ಮ ಯುವಜನತೆಗೆ ಕೆಲಸವನ್ನ ಹೇಗೆ ಕೊಡ್ತಾರೆ? ಯಾವುದೇ ರಾಜ್ಯ ಆದರೂ ಅವರ ರಾಜ್ಯದಲ್ಲಿರೋ ತೂತುಗಳನ್ನು ಮೊದಲು ಮುಚ್ಚಬೇಕು, ಅದಾದ ಮೇಲೆ ತಾನೇ ಉದ್ಯಮಗಳು ಬರೋದು. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂದರೆ ಇದನ್ನು ಏನಂತ ಹೇಳಬೇಕು? ಯೋಚನೆಯನ್ನು ಮಾಡಿಕೊಳ್ಳಿ. ಆದರೂ ಇಲ್ಲಿ ಅಧಿಕಾರಿಗಳ ವಿರುದ್ಧ ಮಾತ್ರ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋದನ್ನ ನಮ್ಮ ರಾಜ್ಯದ ಸಿ ಎಂ Siddaramaiah ಹೇಳ್ತಾ ಇದ್ದಾರೆ. ಸರಿ, ಅದೇ ಕೆಲಸವನ್ನೇ ಮಾಡದೆ ಇರೋ ಅಯೋಗ್ಯ ಮಂತ್ರಿಗಳ ವಿರುದ್ಧ ಕ್ರಮವನ್ನು ಯಾಕೆ ತೆಗೆದುಕೊಳ್ತೀವಿ ಅನ್ನೋದನ್ನ ಹೇಳಲ್ಲ. ಯಾಕೆ ತೆಗೆದುಕೊಳ್ಳಲ್ಲ ಅನ್ನೋದು ಮಾತ್ರ ಯಾವನಿಗೂ ಗೊತ್ತಿಲ್ಲ. ತಪ್ಪುಗಳನ್ನು ಮಂತ್ರಿಗಳು ಮಾಡೋದು, ಆಮೇಲೆ ಅಧಿಕಾರಿಗಳ ವಿರುದ್ಧ ಕ್ರಮ ಅನ್ನೋದು ಅಲ್ಲಿಗೆ ಮುಗಿದೇ ಹೋಯ್ತು. ಇನ್ನು ಇದೆಲ್ಲ ಆಗ್ತಾ ಇರುವಾಗಲೇ ಮೊನ್ನೆ ಪ್ರತಾಪ್ ಸಿಂಹ ಮಾತಾಡಿದ್ದ ವಿಡಿಯೋ ಈಗ ಮತ್ತೆ ವೈರಲ್ ಆಗ್ತಾ ಇದೆ. ಅದನ್ನು ಸ್ವಲ್ಪ ನೋಡಿಕೊಂಡು ಬನ್ನಿ.
ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತಹ ಕಂಪನಿಗಳು ಕೂಡ ಕರ್ನಾಟಕವನ್ನು ಬಿಟ್ಟು ಹೊರಗಡೆ ಹೋಗ್ತಾ ಇದಾವೆ, ಬರುವಂತವು ಕೂಡ ಪಕ್ಕದ ರಾಜ್ಯಗಳನ್ನು ಹುಡುಕ್ತಾ ಇದಾವೆ. ಯಾಕಾಗಿ sir? Sir, artificial intelligence Google hub ಏನಿದೆಯಲ್ಲ, ಯಾಕಾಗಿ ಬೆಂಗಳೂರನ್ನ ಬಿಟ್ಟು ವಿಶಾಖಪಟ್ಟಣಕ್ಕೆ ಹೋಯ್ತು ಸರ್? ಇದೇ ಮೈಸೂರಿನಲ್ಲಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು I T B T minister ಇರ್ಬೇಕಾದ್ರೆ ನಾವು ಕೋಚನಹಳ್ಳಿನಲ್ಲಿ ಜಾಗವನ್ನು ಗುರುತು ಮಾಡಿ ಏರ್ಪೋರ್ಟ್ ಎಕ್ಸ್ಪಾನ್ಷನ್ ಹೋಗಿ ನಾವು ಸೆಮಿ ಕಂಡಕ್ಟರ್ ಯೂನಿಟ್ ಅನ್ನು ಮಾಡಬೇಕು ಅಂತ ಹೇಳಿ ಕೇನ್ಸ್ ಟೆಕ್ನಾಲಜಿ ಅವ್ರನ್ನು ಕೂಡ ಕನ್ವಿನ್ಸ್ ಮಾಡಿದ್ದು. ನಮ್ಮ ಸರ್ಕಾರ ಹೋಯ್ತು, ನೀವು ಅಧಿಕಾರಕ್ಕೆ ಬಂದ್ರಿ, ನೀವೇ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕೇನ್ಸ್ ಟೆಕ್ನಾಲಜಿಯ ಮುಖ್ಯಸ್ಥರು, ನೀವು ಸ್ವತಃ ಮುಖ್ಯಮಂತ್ರಿಗಳು ಎಂಒ ಗೆ ಸೈನ್ ಹಾಕಿದ್ರಲ್ಲ ಸರ್, ಅದೇ ಕೇನ್ಸ್ ಟೆಕ್ನಾಲಜಿ ಮೂರ್ ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿನ ಮೈಸೂರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿತ್ತು. ಇಲ್ಲಿ ಬಂದು ನಿಮ್ಮ ಹತ್ರ ಎಂಒ ಸೈನ್ ಮಾಡಿ ತೆಲಂಗಾಣಕ್ಕೆ ಹೋಗಿ ಯಾಕೆ ಸರ್ ಗುದ್ಲಿ ಪೂಜೆ ಮಾಡಿದ್ರು? ನಿಮ್ಮ ಹತ್ರ ಎಂಒ ಸೈನ್ ಹಾಕಿದ ನಂತರ ಗುದ್ಲಿ ಪೂಜೆ ಇಲ್ಲಾಗದ್ ಬಿಟ್ಟು ತೆಲಂಗಾಣದಲ್ಲಿ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಏನಾದ್ರು ಕೇಳಿದ್ರ ಸರ್? ಖರ್ಚಿಗೆ ಏನಾದ್ರು ಕೇಳಿದ್ರ ನೀವು? ಯಾಕಾಗಿ ಹೋದ್ರು ಹೇಳಿ ದಯವಿಟ್ಟು. ಹಾಗೆ ಎ ಹಬ್ ವಿಶಾಖಪಟ್ಟಣಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಹೈಯೆಸ್ಟ್ ಟೆಕ್ನೋಕ್ರಾಟ್ ಸಿಗುವಂತದ್ದು, ಟ್ಯಾಲೆಂಟೆಡ್ ಯಂಗ್ಸ್ಟರ್ ಸಿಗುವಂತದ್ದು ನಮ್ಮ ಕರ್ನಾಟಕದಲ್ಲಾಗಿದ್ರು ಅಲ್ಲಿಗೆ ಹೋಗ್ತಾ ಇದೆಯಲ್ಲ, ಕಾರಣ ಏನು ಹೇಳಿ ಸರ್? ಯಾಕೆ ಕಂಪನಿಗಳು ಆ ಕಡೆ ಹೋಗ್ತಾ ಇದಾವೆ ಸರ್? ನೀವೇನಂತ ಹೇಳ್ತಾ ಇದ್ರಿ? ಆಂಧ್ರದಲ್ಲಿ ಅವರಿಗೆ ತೊಂಬತ್ತೊಂಬತ್ತು ಪೈಸಾಕ್ಕೆ ಒಂದ್ ಎಕರೆ ಜಾಗ ಕೊಡ್ತೀವಿ, ಕರೆಂಟ್ ಅನ್ನ ಫ್ರೀ ಕೊಡ್ತಾ ಇದ್ದಾರೆ, ಏನೋ ನೀರನ್ನ ಫ್ರೀ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದಾರೆ ಹೋಗ್ತಾ ಇದಾರೆ ಅಂತ ಹೇಳ್ತಿರಲ್ಲ ಸರ್. priyank kharge ಅವರೇ, ನೀವು ಅದ್ಯಾವ್ದೋ ಸಿದ್ಧಾರ್ಥ ಟ್ರಸ್ಟ್ ಅಂತ ಮಾಡ್ಕೊಂಡು ಪುಕ್ಕಟಾಗಿ ಭೂಮಿ ಹೊಡ್ಕೊಂಡ್ರಲ್ಲ, ಐದು ಎಕರೆ ಜಾಗ ಹೊಡ್ಕೊಳಕ್ ಹೋಗಿದ್ರಲ್ಲ, ಕಂಪನಿ ಕೊಡ್ಬೋದಿತ್ತಲ್ವಾ ನೀವು ಅಂತ ಅದೇ ಜಾಗನ? ಆಯ್ತು, ನೀವು ಬೆಂಗಳೂರಲ್ಲಿ ಕೊಡಕ್ಕಾಗ್ತಿಲ್ವಾ? Tier two tier three cities ಇದೆಯಲ್ಲ, ಮೈಸೂರಲ್ಲಿ ಕೊಡಿ, ಪುಕ್ಕಟ ಜಾಗ ಕೊಡಿ. ಮೈಸೂರಿನಲ್ಲಿ ಉದ್ಯೋಗ ಸೃಷ್ಟಿ ಆಗ್ಬೇಕು. ಬೆಂಗಳೂರು ಮೈಸೂರು ಹೈವೇ ಮಾಡಿದ್ವಿ, ರೈಲ್ವೆ ಇಂಪ್ರೂವ್ ಮಾಡಿದ್ವಿ, ಏರ್ಪೋರ್ಟ್ ಎಕ್ಸ್ಪಾನ್ಷನ್ ದುಡ್ಡು ತಂದಿದೀವಿ, ಮೈಸೂರಲ್ಲಿ ಕೊಡ್ಬೋದಿತ್ತಲ್ಲ ಸರ್? ಬೇಡ ಸರ್. ಇಡೀ ದೇಶದಲ್ಲೇ ಅತ್ಯಂತ ಹಿಂದುಳಿದ ಜಿಲ್ಲೆಗಳಲ್ಲಿ ಕಲಬುರಗಿಯು ಕೂಡ ಒಂದಾಗಿದೆ. ಇಡೀ ಕಲ್ಯಾಣ ಕರ್ನಾಟಕ ಅತ್ಯಂತ ಹಿಂದುಳಿದವಾದಂತಹ ಒಂದು ಪ್ರದೇಶವಾಗಿದೆ. ಅಲ್ಲಿ ಫ್ರೀಯಾಗಿ ಕೊಡಿ ಸರ್ ನೀವು, ಅಲ್ಲೇ ಕೊಡ್ಲಿಲ್ಲ. ಇದೇ ಎಸ್ ಎಂ ಕೃಷ್ಣ ಅವರು ಈ ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಸರ್ಜಾಪುರ ರೋಡ್ ಅಲ್ಲಿ ಇನ್ಫೋಸಿಸ್ ಸಹಿತವಾಗಿ ಎಲ್ಲರಿಗೂ ಪುಕ್ಕಟ ಭೂಮಿ ಕೊಟ್ರ ಇಲ್ವಾ? ಅವತ್ತು ಟ್ಯಾಕ್ಸ್ ಹಾಲಿಡೇ ಕೊಟ್ರ ಇಲ್ವಾ? ಆ ಕಾರಣಕ್ಕೋಸ್ಕರ ಇವತ್ತು ಬೆಂಗಳೂರು ಕಾಮಧೇನು ಆಗಿದೆ ಕರ್ನಾಟಕದ ಪಾಲಿಗೆ. ಎಸ್ ಎಂ ಕೃಷ್ಣ ಅವರ ವಿಷನ್ ಇಂದ ಆಗಿದ್ದು. ಬಾಳಿಗ ಅವರು ಅವತ್ತು ಎಲೆಕ್ಟ್ರಾನಿಕ್ ಸಿಟಿ ಮಾಡಿದ್ರು. ದೇವರಾಜ್ ಅರಸು ಅವರ ಕೃಪೆ, ರಾಮಕೃಷ್ಣ ಹೆಗಡೆ ಅವರ ಕೃಪೆಯಿಂದಾಗಿ ಇವತ್ತು ಬೆಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಅನ್ನೋದು ಬೆಳೀತು. ನಾವು ಆ ಕೆಲಸ ಮಾಡಿದ್ರಿಂದಲೇ ಬೆಂಗಳೂರು ಬೆಳೆದಿದ್ದು. ಬೆಂಗಳೂರು ಇವತ್ತು ಉಸಿರು ಕಟ್ಟುವಂತ ಸ್ಥಿತಿ ಬಂದಿದೆ. ಬೇಡ, ಮೈಸೂರಿಗೆ ಕಳಿಸಿ ಸರ್, ಕಲಬುರಗಿ ಕಳಿಸಿ, ಕೋಸ್ಟಲ್ ಲೈನ್ ಬೇಕು ಅಂದ್ರೆ ಮಂಗಳೂರಿಗೆ ಕಳಿಸಿ, ಕಾರವಾರ ಇದೆ ನಮಗೆ, ಬೆಳಗಾವಿಗೆ ಕಳಿಸಿ. ನೀವು ಇದು ಯಾವ ಜಾಗ ನಿಮಗೆ ಕಾಣಿಸ್ತಾ ಇಲ್ವಾ? ಇಲ್ಲಿ ಕೊಡಿ ಸರ್, ಬೆಂಗಳೂರಲ್ಲಿ ಯಾಕೆ ಕೊಡ್ಬೇಕು? ಇದಕ್ಕೆ ಉತ್ತರ ಇಲ್ಲ ನಿಮ್ಮ.
ನೋಡಿದ್ರಲ್ಲ, ಇದನ್ನ ಬಿಟ್ಟು ನಾನು ಮತ್ತೆ ಏನು ಬಾಯಿ ಬಿಟ್ಟು ಹೇಳೋದಕ್ಕೆ ಹೋಗಲ್ಲ. ಅಲ್ಲಿ ಪ್ರತಾಪ್ ಸಿಂಹ ಹೇಳಿದ್ದೇ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂದುಕೊಳ್ತೀನಿ. ಆದರೂ ಖಾಲಿ ಜಾಗವನ್ನು ಇವರದ್ದೇ ಸಿದ್ಧಾರ್ಥ ಟ್ರಸ್ಟ್ಗೆ ಐದು ಎಕರೆಯನ್ನು ಯಾವುದೇ ಯೋಗ್ಯತೆ ಇಲ್ಲದೆ ಪಡೆದುಕೊಳ್ತಾರೆ. ಅದು ಬಿಟ್ಟಿಯಾಗಿ ಅಥವಾ ಕಡಿಮೆ ದರದಲ್ಲಿ. ಅದೇ ಒಂದು ಕಂಪನಿಗೆ ಕೊಡೋಕೆ ಯಾಕೆ ಆಗ್ತಾ ಇಲ್ಲ ಅದನ್ನು ಹೇಳಬೇಕಲ್ಲ. ಅದಕ್ಕೆ ರಾಜ್ಯ ಸರ್ಕಾರ ಇಲ್ಲ ಅಂದರೆ ಇಲ್ಲಿರೋ I T B T minister ಏನಾದರೂ ಲಂಚವನ್ನು ಕೇಳಿದ್ರಾ? ನಮ್ಮ ರಾಜ್ಯದಲ್ಲಿ ಸಹಿಯನ್ನು ಮಾಡಿ ಆಂಧ್ರ ಪ್ರದೇಶಕ್ಕೆ ಗೂಗಲ್ ಎ ಐ ಯಾಕೆ ಹೋಯ್ತು? ಅದನ್ನು ನಮ್ಮ ಜನರೇ ಯೋಚನೆ ಮಾಡ್ಕೋಬೇಕು. ಅದೇನೇ ಆದರೂ priyank kharge ಅವರ ಮಾತುಗಳು ಇಡೀ congress ಪಕ್ಷಕ್ಕೆ ಹೊಡೆತವನ್ನು ಕೊಡುತ್ತೆ. ಯಾಕಂದರೆ mallikarjun kharge ಅದೇ ರೀ ಇವರಪ್ಪ ಎ ಐ ಸಿ ಸಿ ಅಧ್ಯಕ್ಷ. ಆದರೆ ಅವರು ಮಗನಿಗೆ ಓಪನ್ ಆಗಿ ಏನನ್ನು ಹೇಳೋದಕ್ಕೆ ಆಗಲ್ಲ. ಇದಕ್ಕೆಲ್ಲ ಕೊನೆಗೆ ಚುನಾವಣೆಯಲ್ಲಿ ತಲೆಯನ್ನು ಕೊಡಬೇಕಾಗಿರೋದು congress ಇನ ಹೈಕಮಾಂಡ್. ಈ ಮೊದಲು ಭಾರತ ರತ್ನವನ್ನು ಅಸ್ಸಾಂ ಗಾಯಕರೊಬ್ಬರಿಗೆ ಕೊಟ್ಟಿದ್ದಕ್ಕೆ ಹಿರಿಕರ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು. ಆದರೆ ಈಗ ಮರಿಖರ್ಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಅಸ್ಸಾಂ ಕಂಡ್ರೆ congress ಗೆ ಆಗಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ಅಂತ himant biswa sarma ಹೇಳ್ತಿದ್ದಾರೆ. ಜೊತೆಗೆ ಅಸ್ಸಾಂ ಜನರ ಮುಂದೆ ಕ್ಷಮೆಯನ್ನ priyank kharge ಕೇಳಬೇಕು ಅಂತಿದ್ದಾರೆ. ಹಾಗಂತ congress ಪಕ್ಷ ಈಶಾನ್ಯ ರಾಜ್ಯಗಳನ್ನು ಕಡೆಗಣಿಸಿರೋದು ಇದು ಮೊದಲೇನಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಈಶಾನ್ಯ ರಾಜ್ಯಗಳು ನಮ್ಮ ದೇಶದ ಭಾಗ ಅನ್ನೋದನ್ನೇ ಈ ಕಾಂಗ್ರೆಸ್ಸಿಗರು ಮರೆತಿದ್ದಾರೆ. ಹಾಗಾಗಿ ಅಲ್ಲಿನ ರಾಜ್ಯಗಳು ಅಧೋ ಗತಿಯನ್ನು ತಲುಪಿದ್ವು, ಇತ್ತೀಚೆಗೆ ಅಭಿವೃದ್ಧಿ ಆಗ್ತಾ ಇವೆ. ಜೊತೆಗೆ ಒಂದಷ್ಟು ಕೈಗಾರಿಕೆಗಳು ಅಲ್ಲಿಗೆ ಹೋದರೆ ಮತ್ತೆ congress ಪಕ್ಷದ ನಾಯಕರು ಹಿಂಗೆಲ್ಲ ಮಾತಾಡ್ತಾರೆ ಅನ್ನೋದಾದರೆ ಇವರೇನು ಕರ್ನಾಟಕವನ್ನು ಬೇರೆ ದೇಶ ಅಂತ ಅಂದ್ಕೊಂಡಿದ್ದಾರಾ ಅಥವಾ ಬೇರೆ ದೇಶ ಅಂತ ಮಾತಾಡ್ತಾ ಇದ್ದಾರಾ? ಅದಕ್ಕೆ ಹೇಳೋದು ಒಂದು ಬುದ್ಧಿವಂತರಾಗಬೇಕು, ಇಲ್ಲ ಅಂದರೆ ದಡ್ಡರಾಗಬೇಕು. ಎರಡು ಇಲ್ಲದೆ ಅರೆ ಹೆಡ್ರು ಆದರೆ ಹಿಂಗೆಲ್ಲ ಆಗತ್ತೆ. ಅದರಲ್ಲೂ ಅಂಥವರು ಮಂತ್ರಿಗಳಾದರೆ ನಮ್ಮ ರಾಜ್ಯ ಆಗಿದೆಯಲ್ಲ ಹಾಗೆ ಆಗಿ ಹೋಗುತ್ತೆ. ಕರ್ನಾಟಕದಲ್ಲಿ ಬಹಳಷ್ಟು ಮಂತ್ರಿಗಳು ಅದೇ ರೀತಿ ಇದ್ದಾರೆ. ಅದೆಲ್ಲವೂ ಸರಿಯಾಗತ್ತಾ ಅಂದರೆ ಸದ್ಯಕ್ಕೆ ಯಾವುದು ಕೂಡ ಸರಿಯಾಗೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಮ್ಮ ಯುವಜನತೆಗೆ ಉದ್ಯೋಗ ಕೂಡ ಇಲ್ಲ. ಅಲ್ಲಿಗೆ ರಾಜ್ಯ ಅಧೋಗತಿಯನ್ನು ತಲುಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಗೆಳೆಯರೇ, priyank kharge ಅನ್ನು P U C fail I T B T minister ಮಾಡೋಕೆ ಕೆಲಸ ಇಲ್ಲದೆ ಮತ್ತೊಂದು ಎಡವಟ್ಟನ್ನು ಮಾಡಿ ಕರ್ನಾಟಕದ ಮರ್ಯಾದೆಯನ್ನು ತೆಗಿತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.